ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyasa vibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತೇನು ವಿಶೇಷ ಅಂತೀರೇನ್ರಿ? ಇದ್ದೇ ಇರ್ತದ. ಡೈಲಿ ಏನಾದರೂ ಸಮಥಿಂಗ್ ಸ್ಪೆಷಲ್ ಅಂತ ಇರ್ತದ. ಡೈಲಿ ರೆಗ್ಯುಲರ್ಲಿ ಯಾರು ವಾಚ್ ಮಾಡ್ತಿರ್ತಾರ ಅವರಿಗೆ ಗೊತ್ತಿರ್ತದ. ಮತ್ತು ಈಗ ಮುಂಜಾನೆಯ ವಾತಾವರಣ, ಸೊಂಪಾದ ವಾತಾವರಣ, ಇಂಪಾದ ಪಕ್ಷಿಗಳ ಕಲರವ ಎಷ್ಟು ಚಂದ ಕೇಳಲಿಕ್ಕೆ. ಆಮೇಲೆ ಈ ಮುಂಜಾನೆಯ ವಾತಾವರಣ ಎಷ್ಟು ಮನಸ್ಸಿಗೆ ಮುದವನ್ನು ಕೊಡ್ತದ, ಬಹಳ ಖುಷಿ ಅನ್ನಿಸ್ತದ. ಅದೇ ನೋಡ್ರಿ, ಫಸ್ಟ್ ಎದ್ದ ತಕ್ಷಣ ನಾವು ಹೆಂಗಿರ್ತೀವಿ ಹೋಲ್ ಡೇ ಅದು ಭಾಳ ಡಿಪೆಂಡ್ ಇರ್ತದ. ಎದ್ದ ತಕ್ಷಣನೇ ನಮ್ಮ ಮೂಡ್ ಯಾವ ಟೈಪ್ ಇರ್ತದ ಅದು ಹೋಲ್ ಡೇ ಡಿಪೆಂಡ್ ಇರ್ತದ ಅನ್ಲಿಕ್ಕೆ ಈ ಮುಂಜಾನೆಯ ವಾತಾವರಣ ನೋಡ್ರಿ. ನಾವು ಮುಂಜಾನೆ ಎದ್ದು ಥಳಿ ರಂಗೋಲಿ, ಅದರೊಳಗೂ ರಂಗೋಲಿ ಸ್ವಲ್ಪ ಚಂದವಾಗಿರುವ ರಂಗೋಲಿ ಮನಸ್ಸು ಕೊಟ್ಟು ಬಿಡಿಸಿದ್ವಿ ಅಂತಂದ್ರೆ ಹೋಲ್ ಡೇ ಮನಸ್ಸಿಗೆ ಅಷ್ಟು ಆನಂದ. ನಮಗೊಬ್ಬರಿಗೆ ಅಲ್ರಿ, ರಂಗೋಲಿ ಹಾಕೋರು ನಾವು ಒಬ್ಬರ ಆದರೂ ಮನೆಯೊಳಗೆ ಇದ್ದವ್ರು ಎಲ್ರಿಗೂ ಪಾಸಿಟಿವ್ನೆಸ್ ರೀ. ರಂಗೋಲಿ ಬಗ್ಗೆ ಒಂದ ಎರಡ್ರಿ, ಎಷ್ಟು ಹೇಳಿದ್ರೂ ಕಡಿಮೆನೇ. ಅದೇ ಹೇಳ್ತೀನಲ್ರಿ, ಅಡುಗೆ ಅಡುಗೆ ಒಳಗೆ ನಾವು ಹೆಲ್ದಿ ಎಷ್ಟು ಹೆಲ್ದಿ ಹುಡುಕಿದ್ರು ಇನ್ನೂ ಹಿಂಗೆ ಹಂಗೆ ಅಂಥೇಳಿ ಕಲಿತಾನೇ ಇರ್ತೀವಿ. ಒಬ್ರಿಗೊಬ್ರು ಡಿಸ್ಕಸ್ ಮಾಡಿದ್ರೆ ಇನ್ನೂ ಹೆಚ್ಚುತ್ತಾನೆ ಇರ್ತದೆ. ಹಾಗೇನೆ ದೇವ್ರ ಬಗ್ಗೆನೂ ಹಂಗೆ ಇರ್ತದೆ. ಎಷ್ಟು ನಾವು ಸ್ತೋತ್ರಗಳನ್ನು ಕಲ್ತರೂ ಕಡಿಮೆನೇ, ದೇವ್ರ ಬಗ್ಗೆ ಎಷ್ಟು ತಿಳ್ಕೊಂಡ್ರೂ ಕಡಿಮೆನೇ. ಹಾಗೆ ರಂಗೋಲಿ ಕೂಡ ಹಂಗೆ ನೋಡ್ರಿ. ಇವು ಕೆಲವೊಂದು ಅವ, ಮತ್ತು ಮಾರ್ನಿಂಗ್ ವಾಕ್ ಅನ್ರಿ, ಇವೆಲ್ಲದರ ಬಗ್ಗೆ ಎಷ್ಟು ತಿಳ್ಕೊತೀವೋ ಒಬ್ಬೊಬ್ಬರ ಹತ್ರ ಒಂದೊಂದು ಹೊಸ ಹೊಸ ವಿಷಯವನ್ನು ನಾವು ಕಲ್ಕೋತ ಹೋಗ್ತೀವಿ. ಮನೆ ಮುಂದೆ ಒಂದು ಚಂದ ಸುಂದರವಾದ ರಂಗೋಲಿ, ಅದ್ರೊಳಗೆ ಖರೆ ಅಂದ್ರೆ ಒಂದು ದೀಪ ಇಡಬೇಕು. ಎಷ್ಟು ಪಾಸಿಟಿವ್ನೆಸ್ ಗೊತ್ತೇನ್ರಿ ಇದು ರಂಗೋಲಿ. ಮುಂಜಾನೆ ಮನೆಯಿಂದ ಯಾರು ಮಕ್ಕಳು, ಗಂಡ ಯಾರೇ ಹೊರಗೆ ಹೋಗ್ಬೇಕಾದ್ರೆ ಮುಂಚೆನೇ ರಂಗೋಲಿ ಇರಬೇಕು. ಅವರು ಹೊರಗೆ ಹೋಗ್ಬೇಕಾದ್ರೆ ಅವರಲ್ಲಿರುವ ನೆಗೆಟಿವ್ ಎನರ್ಜಿಯನ್ನು ತಗೊಳ್ಳುವಂಥ ಪವರು ಈ ರಂಗೋಲಿಗಿರ್ತದ್ರಿ. ಹಾಗೇನೆ ಏನು ಎಲ್ಲ ಕಡೆ ತಿರುಗಾಡಿ, ಒಂದು ಆಫೀಸ್ ಅನ್ರಿ, ಎಲ್ಲೋ ಮಾರ್ಕೆಟ್ ಅನ್ರಿ, ಎಲ್ಲ ಕಡೆ ಹೊರಗಡೆ ಹೋಗಿ ಮನೆ ಒಳಗೆ ಬರಬೇಕಾದ್ರೆ ಆ ನೆಗೆಟಿವ್ ಎನರ್ಜಿ ಏನದ ಈ ರಂಗೋಲಿ ಒಳಗೆ ಹೋಗ್ತಂತ. ಈ ರಂಗೋಲಿ ಬಗ್ಗೆ ತಿಳ್ಕೊಳಿಕತ್ರ ಬಹಳಷ್ಟು ಅದ ರೀ. ಅದಕ್ಕೆ ನೋಡ್ರಿ, ಮೊದಲಿನವ್ರು ಏನು ಮಾಡ್ಯಾರ ಅವಕ್ಕೆಲ್ಲ ಹಿಂದೆ ರೀಸನ್ಸು ಯಾವುದೋ ಒಂದು ಕಟ್ಟುಕತೆಗಳು ಇಲ್ರಿ, ಎಲ್ಲ ಸೈಂಟಿಫಿಕ್ ರೀಸನ್ನೇ ಅವ. ಬಟ್ ನಾವೇನು ಮಾಡೀವಿ ಈಗೀಗ ಅದು ರಂಗೋಲಿ ಅನ್ನೋದನ್ನೇ ಹೋಗಿಸ್ಬಿಟ್ಟಿವಿ. ಮತ್ತು ಮನೆ ಮುಂದೆ ಜಾಗಾನೂ ಇರಂಗಿಲ್ರಿ ಹಾಕ್ಲಿಕ್ಕೆ, ಹಂಗಾಗ್ಬಿಟ್ಟದ. ಹೌದಾ ಇಲ್ರಿ? ಇನ್ನೂ ಅದರಷ್ಟು ಹಾಗೆ ಡೈಲಿ ಒಂದು ಚೂರು ಚೂರು ತಿಳ್ಕೊತ ಹೋಗೋಣಂತ ಹಂಗೆ ನಿಮ್ಮ ಜೋಡಿ ಮಾತಾಡ್ಕೋತ ಮಾತಾಡ್ಕೋತ ರಂಗೋಲಿ ಅಂತೂ ಮುಗೀತು. ಇನ್ನು ಕಲರು ಒಂದು ಆರೆಂಜ್ ಗ್ರೀನ್. ಇಷ್ಟು ದಿವಸ ನೀವು ರೆಡ್ ಆ್ಯಂಡ್ ಗ್ರೀನ್ ನೋಡ್ತಿದ್ರಲ್ಲ, ಈಗ ಆರೆಂಜ್ ಆ್ಯಂಡ್ ಗ್ರೀನ್. ಮತ್ತು ಇಷ್ಟಾಯಿತು. ಈಗ ಟೈಮು ಐದು ಗಂಟೆ ಆಗ್ಯದ. ಮತ್ತು ಮುಂಜಾನೆಯ ಮಾತು ಹೇಳಲೇ ಇಲ್ಲ ನೀವು ಅಂತ ಅನ್ಲಿಕತ್ತೀರಿ, ನನಗೆ ಕೇಳಿಸ್ಲಿಕತ್ತದ. ಮುಂಜಾನೆ ಮಾತು ಹೇಳಲಾರ್ದೆ ಇರ್ಲಿಕ್ಕಾಗ್ತದೇನ್ರಿ? ಬೆಳಕು ಮತ್ತು ಕತ್ತಲೆಗೂ ಇರುವ ವ್ಯತ್ಯಾಸವೆಂದರೆ, ಬೆಳಕು ಕಷ್ಟಕಾಲದಲ್ಲಿ ದಾರಿದೀಪವಾಗಿ ನಮ್ಮೊಂದಿಗೆ ನಿಂತುಕೊಂಡರೆ, ಕತ್ತಲೆ ಕ್ಷಣಕಾಲ ನಮ್ಮೊಂದಿಗೆ ನಿಂತುಕೊಂಡು ನಮ್ಮನ್ನು ನಾವೇ ಪರಾವರ್ಶೆ ಮಾಡಿಕೊಳ್ಳುವಂತೆ ಮಾಡುತ್ತದೆ. ಹೌದಿಲ್ರಿ? ಕತ್ತಲೆ ಅನ್ನೋದು ಎಷ್ಟು ಅರ್ಥಪೂರ್ಣ. ಇದ್ರೊಳಗೆ ನಾವು ಹೆಂಗೆ ಅರ್ಥ ಮಾಡ್ಕೋತೀವೋ, ಎಷ್ಟು ಅರ್ಥ ಮಾಡ್ಕೋತೀವೋ ಅಷ್ಟು ಅರ್ಥಗಳು ಬರ್ತಾವ್ರಿ. ನೋಡ್ರಿ, ಕತ್ತಲೆ ಕಷ್ಟವನ್ನು ತೋರಿಸ್ತದ, ಬೆಳಕು ಧೈರ್ಯವನ್ನ ತೋರಿಸ್ತದ. ಮತ್ತು ಬೆಳಕಿನೊಳಗೆ ನೂರೆಂಟು ವಿಚಾರಗಳು, ಅವು ಕೆಟ್ಟ ವಿಚಾರಗಳು ಕಡಿಮೆ, ಒಳ್ಳೆಯ ವಿಚಾರಗಳೇ ಹೆಚ್ಚು. ಅದೇ ಕಷ್ಟ ಕಾಲದಲ್ಲಿ ರಾತ್ರಿ ಆಯಿತು ಅಂತಂದ್ರೆ ಕೆಟ್ಟ ವಿಚಾರಗಳೇ ಹೆಚ್ಚು. ಹೌದಿಲ್ರಿ? ಯಾಕಂದ್ರೆ ಕತ್ತಲೆ ಅನ್ನೋದು ಎಲ್ಲವನ್ನೂ ತೋರಿಸ್ತದ್ರಿ. ಹಾಗೇನೆ ಕಷ್ಟ ಅನ್ನೋದು ಎಲ್ಲರ ಮುಖವಾಡವನ್ನು ತೋರಿಸ್ತದ. ಹೌದಿಲ್ರಿ? ಯಾಕಂದ್ರೆ ನಮ್ಗೆ ಸುಖ ಇದ್ದಾಗ ಎಲ್ಲರೂ ನಮಗೆ ಒಳ್ಳೆಯವರಾಗೇ ಇರ್ತಾರೆ. ಅದೇ ಕಷ್ಟ ಬಂದಾಗ ಯಾರು ನಮ್ಮ ಜೊತೆ ನಿಲ್ತಾರೋ ಅವರೇ ನಿಜವಾದ ಫ್ರೆಂಡ್ಸ್ ಅನ್ರಿ, ಅವರೇ ನಿಜವಾದ ಬಂಧು ಬಳಗ ಎಲ್ಲ ಅದೇ ರೀ. ಕಷ್ಟ ಅಂತ ಇದ್ದಾಗ ನಮ್ಮ ಜೊತೆಗೆ ಯಾರು ಇರ್ತಾರಲ್ಲ ಅವ್ರನ್ನ, ಅವ್ರು ನಮಗೆ ಯಾರು ಸಹಾಯ ಮಾಡಿರ್ತಾರೆ ಮತ್ತು ಅವ್ರನ್ನ ನಾವು ಜೀವನ ಪರ್ಯಂತ ಸ್ಮರಿಸ್ಬೇಕ್ರಿ. ಅದು ಒಂದು ನಮ್ಮ ಗುಣ. ಯಾಕಂದ್ರೆ ದೇವರು ನಮಗೊಂದು ಅವಕಾಶ ಕೊಟ್ಟಿರ್ತಾನೆ, ಕಷ್ಟ ಅನ್ನುವ ಒಂದು ಅವಕಾಶವನ್ನು ಕೊಟ್ಟು ಒಳ್ಳೇದನ್ನ ಒಬ್ರನ್ನ ಮಾಡೋದು ಮಾಡ್ಲಿಕ್ಕೆ ಕಳ್ಸಿರ್ತಾನೆ ನಮ್ಗೆ. ಆ ಒಳ್ಳೇದನ್ನ ನಾವು ಸ್ಮರಿಸ್ಲಿಲ್ಲ ಅಂತಂದ್ರೆ ಮತ್ತೆ ವಾಪಸ್ ಅದೇ ಎಲ್ಲಿ ಕಷ್ಟ ಇತ್ತೋ ಅಲ್ಲಿಗೆ ಕರ್ಕೊಂಡು ಹೋಗ್ತಾನ ಅಂತ ಹೇಳಿ ನಮ್ಮ ಎಲ್ಲೇ ಒಂದು ಕಡೆ ಕೇಳಿದ್ರಿ, ಅದಕ್ಕೆ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೆ ನೋಡ್ರಿ. ಇವತ್ತಿನ ರಂಗೋಲಿ ಗುರುವಾರ ರಾಯರ್ದು ರಂಗೋಲಿ ಮತ್ತು ಪೂಜಾ ಇಷ್ಟ ಆಯ್ತ್ರಿ. ಇವತ್ತಿನೂ ಸ್ಪೆಷಲ್ ಅಂತ ಅನ್ಲಿಕತ್ತೀರೇನ್ರಿ? ಸ್ವಲ್ಪ ಡಿಫ್ರೆಂಟಾಗಿ ಅದ. ಮುಂಜಾನೆ ಮುಂಜಾನೆನೇ ಜ್ಯೂಸ್ ಮಾಡ್ಲಿಕತ್ತೀನಿ ರೀ, ಬೀಟ್ರೂಟ್ ಜ್ಯೂಸು. ಅದರೊಳಗೆ ಪುದೀನ ಹಾಕ್ಲಿಕತ್ತೀನಿ, ಸ್ವಲ್ಪ ಶುಂಠಿ. ಆ್ಯಕ್ಚುಲಿ ನಾನು ಎವ್ರಿ ಟೈಮ್ ಬೀಟ್ರೂಟ್ ಜ್ಯೂಸ್ ಮಾಡ್ಬೇಕಂತಂದ್ರೆ ಗಜ್ರಿ ಹಾಕಿರ್ತೀನಿ ರೀ. ಇವತ್ತು ಗಜ್ರಿ ಇದ್ದಿದ್ದಿಲ್ಲ, ಹೀಗಾಗಿ ಏನು ಮಾಡಿದೆ, ಬರೀ ಬೀಟ್ರೂಟ್ ಜ್ಯೂಸೇ ಮಾಡ್ಲಿಕತ್ತೀನಿ. ವಾರದೊಳಗೆ ಒಂದು ಎರಡು ಮೂರು ಸಾರಿ ದಿನನಿತ್ಯ ಕುಡಿದ್ರಂತೂ ಇನ್ನೂ ಚಲೋ. ಡೈಲಿ ಒಲ್ಲೆ ಅಂತಂದ್ರೆ ಒಂದು ಎರಡು ಮೂರು ಸಾರಿ ಮಾಡಿ ಆದರೂ ಕುಡೀರಿ. ಇದು ಅಗ್ದಿ ಪ್ಯೂರ್ ಇರ್ತದೆ. ಇದ್ರೊಳಗೆ ಯಾವುದೇ ಕೆಮಿಕಲ್ ಅನ್ರಿ ಏನೇನು ಇರಂಗಿಲ್ಲ. ಹೆಚ್ಚಿಗೆ ಕುಡಿದ್ರು ಏನ್ರೇ ಆಗ್ತದೇನು ಅಂದ್ರೆ ಅಂಥದ್ದು ಏನೂ ಇರಂಗಿಲ್ಲ. ಅದಕ್ಕೆ ಆರೋಗ್ಯನೂ ಇಂಪಾರ್ಟೆಂಟ್ ಅದ ಈಗ ಸದ್ಯಕ್ಕೆ. ಅದಕ್ಕೆ ಬೀಟ್ರೂಟ್ ಜ್ಯೂಸನ್ನು ಮಕ್ಕಳಿಗೆ ಈಗಿಂದಲೇ ಕೊಡ್ರಿ. ಯಾಕಂದ್ರೆ ಮಕ್ಕಳಿಗೆ ಅದನ್ನು ನೋಡಿದ ತಕ್ಷಣನೇ ಒಲ್ಲೆ ಅಂತಾವ. ಆಮೇಲೆ ಜ್ಯೂಸ್ ನಾವು ಯಾವಾಗೋ ಒಂದ್ಸರಿ ಕೊಡ್ಲಿಕ್ಕೆ ಹೋದ್ರೆ ಒಲ್ಲೆ ಅಂತಾರೆ. ಈಗ ನಾ ಮಾಡ್ತೀನಲ್ರಿ, ಈ ಟೈಪ್ ಜ್ಯೂಸ್ ಮಾಡಿ ಕೊಡ್ರಿ ನೀವು. ಇದ್ರೊಳಗೆ ಒಂದು ಸಕ್ರೆ ಏನೂ ಹಾಕ್ಲಿಕ್ಕೆ ಹೋಗ್ಬೇಡ್ರಿ. ಬೇಕಂದ್ರೆ ಒಂದು ಸ್ವಲ್ಪ ಜೇನುತುಪ್ಪ ಹಾಕ್ರಿ, ಇಲ್ಲ ಅಂದ್ರೆ ಹಂಗೆ ನಾ ಮಾಡ್ಲಿಕ್ಕೆ ನೋಡ್ರಿ, ಸಣ್ಣಗೆ ಕಟ್ ಮಾಡೋದ್ರಿ. ಇದನ್ನೇನದ ಮಿಕ್ಸಿಗೆ ಹಾಕೋದು. ಮತ್ತು ಇದ್ರೊಳಗೆ ನಾ ಆಮ್ಲಾನೂ ಹಾಕೀನಿ ರೀ, ಒಂದು ನಾಲ್ಕೈದು ಆಮ್ಲ, ಪುದೀನ, ಇಷ್ಟ ಸ್ವಲ್ಪ ಶುಂಠಿ, ಅಂದ್ರೆ ಹಸಿ ಅಲ್ಲ, ಅದನ್ನು ಕೂಡ ಹಾಕಿ ಮಿಕ್ಸಿ ಮಾಡೋದು. ಒಂದು ಅರ್ಧ ವಾಟಗ ನೀರು ಹಾಕೋದು. ಮಿಕ್ಸಿ ಮಾಡೋ ಹೊತ್ನ್ಯಾಗ ಅರ್ಧ ವಾಟಗ ನೀರು. ನಾನು ಒಂದು ದೊಡ್ಡದೊಂದು ದೊಡ್ಡದಿತ್ತು ಇದು ಬೀಟ್ರೂಟ್, ದೊಡ್ಡ ಬೀಟ್ರೂಟನ್ನೇ ತೊಗೊಂಡು ಅಂದ್ರೆ ನಾಲ್ಕು ಗ್ಲಾಸ್ ಕರೆಕ್ಟ್ ಆಗಿಬಿಡ್ತದ್ರಿ. ಸಣ್ಣ ಇದ್ದು ಅಂದ್ರೆ ಏನು ಮಾಡಿರ್ತೀನಿ, ಎರಡು ತೊಗೊಂಡಿರ್ತೀನಿ. ಈಗ ಇದು ದೊಡ್ಡದ ಅಂದಮೇಲೆ ಒಂದು ಫುಲ್ ಹಾಕಿ ಒಂದು ನಾಲ್ಕೈದು ಆಮ್ಲ, ಒಂದು ಸ್ವಲ್ಪ ಹಸಿ ಶುಂಠಿ ಅಲ್ಲ ಹಾಕಿ ಮಿಕ್ಸಿ ಮಾಡಿಬಿಡ್ತೀನಿ. ಮಸ್ತ್ ಟೇಸ್ಟಿಯಾದ, ಮತ್ತು ಟೇಸ್ಟಿ ಅನ್ನೋಕ್ಕಿಂತ ಹೆಲ್ದಿ, ಭಾಳ ಹೆಲ್ದಿ ರೀ. ಈಗ ಸದ್ಯಕ್ಕೆ ಎಲ್ರಿಗೂ ನನಗೆ ಹಿಮೋಗ್ಲೋಬಿನ್ ಕಡಿಮೆ ಆಗ್ಯದ, ಎಚ್ ಎಚ್ ಬಿ ಕಡಿಮೆ ಆಗ್ಯದ, ಅದು ಇದು ಏನೇನೋ ಹೇಳ್ತಿರ್ತೀವಿ. ಅದಕ್ಕೆಲ್ಲ ಇದು ಹೇಳಿ ಮಾಡಿಸಿದ ಜ್ಯೂಸು. ಒಂದು ಸಾರಿ ಇದನ್ನು ವಾರಕ್ಕೆ ಒಂದು ಎರಡು ಸಾರಿ ಕುಡಿದು ಮರಿಬೇಡ್ರಿ. ಮತ್ತು ಈಗಿನ ಮಕ್ಕಳೆಲ್ಲ ರೀ ಒಲ್ಲೆ ಅಂತವ್ರಿ ಇಂಥವೇನು, ಯಾಕಂದ್ರೆ ಅವ್ರಿಗೆ ಬರೀ ಟೇಸ್ಟ್, ನಾಲ್ಗೆ ರುಚಿ ಹಿಂದೆ ಹೋಗ್ತಾರ. ಅದಕ್ಕೆ ನೀವು ಕೊಡು ಹೊತ್ನ್ಯಾಗೆ ಏನನ್ನೋದು ಇದು ಔಷಧ ಅಂತ ಹೇಳಿ ಕೊಟ್ಟು ಬಿಡ್ರಿ. ನೋಡ್ರಿ, ನಾಲ್ಕು ಗ್ಲಾಸು ಸ್ವಲ್ಪ ಕಡಿಮೆ. ಇನ್ನು ಅಡುಗೆ ಸ್ಟಾರ್ಟ್ ಮಾಡೋಣ್ರಿ. ಇವತ್ತು ಲಘೂನೇ ಜ್ಯೂಸ್ ಮಾಡಿ ಇಟ್ಬಿಟ್ಟಿನ್ರಿ. ನಮ್ಮ ಮನೆಯೊಳಗೆ ಏನಾಗ್ತದ್ರಿ, ಇವು ಮಾಡ್ರಿ ಅಂತಂದ್ರೆ ಹ್ಞೂ ಹ್ಞೂ ಅಂದ್ ಲೇಟ್ ಆಗ್ತದ್ರಿ. ಅದಕ್ಕೆ ಒಂಚೂರು ಒಂದು ಐದು ನಿಮಿಷ ಟೈಮ್ ಸಿಕ್ತಂದ್ರೆ ನಾ ಏನು ಮಾಡಿಬಿಡ್ತೀನಿ ರೀ, ಇವು ಜ್ಯೂಸ್ ಇವು ಮುಂಜಾನೆ ಏನು ಇರ್ತಾವಲ್ರಿ ಮಾಡಿ ರೆಡಿ ಮಾಡಿ ಇಟ್ಬಿಡ್ತೀನಿ. ಮತ್ತು ಇನ್ನೊಂದು ಇನ್ಸಿಡೆಂಟ್ ಹೇಳ್ತೀನಿ ನಿಮಗೆ. ಬೆಳಗ್ಗೆ ಬೆಳಗ್ಗೆನೇ ರೀ, ಅದು ಇನ್ನೊಂದು ಬರ್ಷನ್, ಎರಡು ಒಲಿ ಬರ್ಷನ್ನು, ಅದ್ರೊಳಗೆ ಇನ್ನೊಂದು ಒಟ್ಟ ಹತ್ತಲೇ ಇಲ್ರಿ. ಅದು ಏನೋ ಹೋಗ್ಯದ ಸ್ಕ್ರೂ ಅಂತ ಹೇಳಿದ್ರು ನಮ್ಮ ಮನೆಯವರು. ಹಾಗಾಗಿ ಒಂದು ಸಿಂಗಲ್ ಒಲಿ ಒಂದು ಅದ ನೋಡ್ರಿ, ಆಪದ್ ಬಾಂಧವ, ಅದನ್ನು ತಂದು ಒಂದೇ ಒಲಿ ಮೇಲೆ ಮಾಡ್ಬೇಕ್ರಿ. ಮತ್ತು ಹಂಗೆ ನಾನು ಭಕ್ರಿ ಪಲ್ಯ ಎಲ್ಲ ಮಾಡ್ಕೋತ ನಿಂತೆ ಅಂತಂದ್ರೆ ಒಂದೇ ಒಲಿ ಮೇಲೆ ಆಗಂಗಿಲ್ರಿ. ಇದು ಹತ್ತು ಗಂಟೆವರೆಗೂ ನಿಂದಿರ್ಬೇಕಾಗ್ತದೆ. ಎಲ್ಲರೂ ನಾವು ಎಂಟು ಎಂಟೂವರೆ ಅಂದ್ರೆ ಯಾರೂ ಇರಂಗಿಲ್ಲ ಮನ್ಯಾಗ. ಅದಕ್ಕೆ ಒಂದು ಫಾಸ್ಟ್ ಆ್ಯಂಡ್ ಟೇಸ್ಟಿ ಇದ್ದದ್ದು ಮಾಡ್ಲಿಕತ್ತೀನಿ. ಏನು ಅಂತಂದ್ರೆ ರಾಗಿ ತಾಲಿಪಟ್ಟು, ಅದರೊಳಗೆ ಗಜ್ರಿ, ಸೌತೆಕಾಯಿ ಮತ್ತು ಟೊಮೆಟೊ, ನುಗ್ಗೆಕಾಯಿ ಸೊಪ್ಪು ಇವನ್ನ ಹಾಕಿ ಒಂದು ಹೆಲ್ದಿ ಥಾಲಿಪಟ್ಟು ಮಾಡ್ಲಿಕತ್ತೀನಿ ರೀ. ಎಲ್ಲರೂ ಇಷ್ಟಪಡ್ತಾರೆ. ಇದ್ರೊಳಗೆ ನೋಡ್ರಿ, ನುಗ್ಗೆ ಸೊಪ್ಪಿನ ಬಗ್ಗೆ ಹೇಳಬೇಕು ಅಂತಂದ್ರೆ ಇದನ್ನು ದಿನನಿತ್ಯ ಕುಡಿದ್ರೆ ಕ್ಯಾನ್ಸರ್ ರೋಗ ಬರಂಗಿಲ್ಲ ರೀ, ಅಷ್ಟು ಶಕ್ತಿ ರೀ ಇದ್ರೊಳಗೆ. ನೀವು ದಿನನಿತ್ಯ ಜ್ಯೂಸ್ ಮಾಡ್ಕೊಂಡು ಕುಡೀರಿ, ಇಲ್ಲಾಂದ್ರೆ ಚಟ್ನಿ ಇಂಥವೇನ್ರ ಮಾಡಿರಿ. ಮತ್ತು ನಾ ಮೊನ್ನೆ ಮಾಡಿದ್ದೆ ನೋಡ್ರಿ ಚಟ್ನಿ ಪುಡಿ, ಅಂಥದ್ದು ಮಾಡಿರಿ. ಇವು ಮುದ್ದೆ ಪಲ್ಯ ಇವು ಏನಾದರೂ ಮಾಡಿರಿ. ಇದು ಮಾಡೋದ್ರಿಂದ ಭಾಳ ಅಂದ್ರೆ ಭಾಳ ಚಲೋ ರೀ ಆರೋಗ್ಯಕ್ಕೆ. ಮೊನ್ನೆ ಒಬ್ರು ಇದ್ರ ಬಗ್ಗೆ ಕಮೆಂಟ್ ಹಾಕಿದ್ರು. ನಾನು ನಿಮ್ಗೆ ಮೊನ್ನೆ ಅದು ಚಟ್ನಿ ಪುಡಿ ಮಾಡಿ ತೋರಿಸಿದ್ನಲ್ಲ, ಇದು ನಿಷಿದ್ಧ ಅಂಥೇಳಿ ಅಲ್ರಿ. ಗಜ್ರಿ ನಿಷಿದ್ಧ, ಬೀಟ್ರೂಟ್ ನಿಷಿದ್ಧ, ಮತ್ತು ಹಾಗಲಕಾಯಿ ನಿಷಿದ್ಧ, ಮತ್ತು ಇದೇನದ ಇದು ತೊಪ್ಪಲು ನಿಷಿದ್ಧ, ಎಲ್ಲಾನೇ ನಿಷಿದ್ಧ ದೇವರಿಗೆ. ನಮಗೆ ಆರೋಗ್ಯಕ್ಕೆ ತಿನ್ಲಿಕ್ಕೆ ದೇವ್ರು ಬೇಡ ಅಂದಿಲ್ಲಲ್ರಿ. ಇದು ನಾನ್ ವೆಜ್ ಅಂತೂ ಅಲ್ಲ. ಮತ್ತು ಇದನ್ನು ನಿಷಿದ್ಧ ಅನ್ಕೋತ ಮತ್ತು ಇವು ಮೇನ್ ಆರೋಗ್ಯಕ್ಕೆ ಇದ್ದದ್ದು ಉಳ್ಳಾಗಡ್ಡಿ ಬೇಡ, ಬೆಳ್ಳುಳ್ಳಿ ಬೇಡ, ಎಲ್ಲಾನೇ ಬೇಡ ಅಂದ್ರೆ ಮತ್ತು ಈಸಿಲಿ ಎಂಥ ರೋಗನೂ ನಮ್ಮ ಮೈಯೊಳಗೆ ಹೋಗುವಂಥದ್ದು. ನನಗೆ ಅನ್ಸಿದ್ದನ್ನು ಹೇಳೇನಿ. ನಿಮಗೂ ಏನರ ಮತ್ತು ಇದಕ್ಕಿಂತ ಹೆಚ್ಚಿನ ಮಾಹಿತಿ ಗೊತ್ತಿತ್ತಂದ್ರೆ ಕಮೆಂಟ್ ಮಾಡಿರಿ. ಯಾಕಂದ್ರೆ ನನಗೂ ತಿಳ್ಕೊಬೇಕಾಗ್ಯದ ಇದ್ರ ನಿಷಿದ್ಧ ಅನ್ನೋದ್ರ ಬಗ್ಗೆ. ಮತ್ತು ನೈವೇದ್ಯಕ್ಕೆ ಬರಂಗಿಲ್ಲ, ಓಕೆ, ಬೀಟ್ರೂಟ್ ಗಜ್ರಿ ಅನ್ರಿ, ಉಳ್ಳಾಗಡ್ಡಿ ಬೆಳ್ಳುಳ್ಳಿ ಅಂತೂ ಅದು ಬೇರೆ ಏನೂ ಇಲ್ಲೇ ಇಲ್ರಿ, ಅದು ಬೇಡ. ಅದನ್ನು ಬಿಟ್ಟು ಉಳದ್ದು ಈ ನುಗ್ಗೆ ಸೊಪ್ಪನ್ರಿ, ನುಗ್ಗೆಕಾಯಿ ಅನ್ರಿ, ಇವು ಯಾವ ಬರಂಗಿಲ್ಲ. ಆದ್ರೆ ನಮಗೆ ತಿನ್ಲಿಕ್ಕೆ ಮಾಡ್ಕೋಬಹುದಲ್ರಿ. ಇವುದ್ರೊಳಗೆಲ್ಲ ಎಷ್ಟು ವಿಟಾಮಿನ್ ಎಲ್ಲ ಇರ್ತಾವ್ರಿ. ಮತ್ತು ಬೇಡ ಬೇಡ ಅಂತಂದ್ರೆ ತಿನ್ನೋದಾದ್ರೂ ಏನು ಎಲ್ಲಾನೇ. ಮತ್ತು ಈಗ ಕೆಮಿಕಲ್ ಇನ್ನು ವಿತೌಟ್ ಕೆಮಿಕಲ್ ಬರ್ತಿದ್ವು ಅಂದ್ರೆ ಅಡ್ಡಿ ಇಲ್ಲ, ತಿನ್ಬೋದು ಮೆಂತ್ಯ ಸೊಪ್ಪು ಅವೆಲ್ಲ. ಈಗ ಎಲ್ಲದಕ್ಕೂ ಕೆಮಿಕಲ್ ಹಾಕಿರ್ತಾರೆ. ಮತ್ತು ನಂಗೆ ಇದ್ರ ಬಗ್ಗೆ ಒಂಚೂರು ನನಗೂ ಕ್ಲಾರಿಫೈ ಬೇಕಾಗ್ಯದ. ನೀವೇನಾದರೂ ಕಮೆಂಟ್ ಮಾಡಲಿಕ್ಕೆ ಖಾಲಿ ಇದ್ರಿ ಅಂತಂದ್ರೆ, ನಿಮಗೇನಾದರೂ ಹೆಚ್ಚಿನ ಮಾಹಿತಿ ಗೊತ್ತಿತ್ತಂದ್ರೆ ಒಂಚೂರು ಕಮೆಂಟ್ ಮಾಡಿರಿ, ನಾನು ಕೂಡ ತಿಳ್ಕೊಳ್ಳೋ ಆಸೆ. ನೋಡ್ರಿ, ಮಸ್ತ್ ಟೇಸ್ಟಿಯಾದ ರಾಗಿ ಹಿಟ್ಟಿನ ಥಾಲಿಪಟ್ಟು ರೆಡಿ ಆಗ್ಲಿಕತ್ತು. ಇಷ್ಟು ಟೇಸ್ಟ್ ಆಗಿದ್ದು ನಿಮ್ಮ ಮುಂದೆ ಹೇಳ್ತೀನಿ, ಬಹಳ ಟೇಸ್ಟ್ ಆಗಿದ್ದು ರೀ. ಮತ್ತು ಗಜ್ರಿ ಮನೆ ಒಳಗೆ ಇರುವೆ ನಾಲ್ಕು ಇದ್ದು ರೀ. ಹೀಗಾಗಿ ನಾ ಏನು ಮಾಡಿದೆ, ಜ್ಯೂಸ್ ಒಳಗೆ ಹಾಕಲಿಕ್ಕೆ ಹೋಗ್ಲಿಲ್ಲ ರೀ, ಇದ್ರೊಳಗೆ ಹಾಕಬೇಕು ಅಂಥೇಳಿ ಇಟ್ಕೊಂಡೆ ಅವನ್ನ. ನೋಡ್ರಿ, ಎಷ್ಟು ನೋಡಿದ್ರೇನೆ ಅನಿಸ್ಲಿಕತ್ತದ, ಬಾಯೊಳಗಂತೂ ನೀರು ಬರ್ಲಿಕತ್ತಾವ. ನುಗ್ಗೆ ಸೊಪ್ಪಿಂದು ಭಾಳ ಅಂದ್ರೆ ಭಾಳ ಇದು ಉಪಯೋಗ ಅದ ರೀ ಆರೋಗ್ಯಕ್ಕೆ. ಹೀಗೆ ಹಬ್ಬ ಹುಣ್ಣಿಮೆ ಇರ್ಲಾರ್ದಾಗ ಬಿಟ್ಟು ಉಳಿದ ದಿವ್ಸನ್ಯಾಗ ತಿನ್ಬೋದು ಅನ್ನೋದು ನನ್ನ ಒಪಿನಿಯನ್ನು. ಮತ್ತು ನಿಮಗೇನು ಅನ್ನಿಸ್ತದ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸ್ತಿರಲ್ಲ. ಮತ್ತು ಇದ್ರ ಮೇಲೆ ಒಂದು ಸ್ಪೂನ್ ತುಪ್ಪ ಹಾಕ್ಕೊಂಡು ತಿನ್ನೋದು. ಮತ್ತು ಇನ್ನೂ ಒಂದು ಹೇಳ್ತೀನಿ ರೀ, ಥಾಲಿಪಟ್ಟು ಮಾಡ್ಬೇಕಾದ್ರೆ ಎಣ್ಣೆ ನೋಡ್ರಿ, ಈಗೊಂದು ಅರ್ಧ ಸ್ಪೂನು ಒಂದು ನಾಲ್ಕೈದು ಡ್ರಾಪ್ಸ್ ಹಾಕಿರ್ತೀನಿ. ಮತ್ತು ಅದನ್ನು ಹಂಚ ಮೇಲೆ ಹಾಕಿದ ಮೇಲೆ ಒಂದು ನಾಲ್ಕೈದು ಡ್ರಾಪ್ಸ್ ಇಷ್ಟು ಹಾಕಿದೆ, ಹನಿ ಹಾಕಿದ್ನಿ ಅಂದ್ರೆ ಮುಗೀತು ನೋಡ್ರಿ. ಎಣ್ಣೆ ಸತ್ಯಕ್ಕೆ ಭಾಳ ಹತ್ತಂಗಿಲ್ಲ ರೀ ಇದಕ್ಕೆ. ಮ್ಯಾಲೆ ಒಂದು ಸ್ಪೂನ್ ತುಪ್ಪ ಹಾಕ್ಕೊಂಡು ತಿಂದ್ಬಿಡೋದು ನೋಡ್ರಿ.
ಮತ್ತು ರಾಗಿ ಅಂತೂ ಈ ಬ್ಯಾಸ್ಗಿಗೆ ಹೇಳಿ ಮಾಡಿಸಿದ್ರಿ. ಅದಕ್ಕೆ ರಾಗಿ ಹೆಚ್ಚು ಹೆಚ್ಚು ಉಪಯೋಗಿಸ್ರಿ ಈ ಬ್ಯಾಸ್ಗಿಗೆ. ಈ ಸರಿ ಅಂತೂ ಭಾಳ ಬಿಸಿಲದ ರೀ ನಮ್ಮ ಬಿಜಾಪುರ್ನ್ಯಾಗ. ನೋಡ್ರಿ, ತಾಲಿಪಟ್ಟಂತೂ ರೆಡಿ. ಅದು ಭಾಳ ಏನು ಮಾಡಿಲ್ರಿ, ಎಲ್ರಿಗೂ ಎರಡೆರಡು. ಮತ್ತು ಮಧ್ಯಾಹ್ನ ಬಂದಮೇಲೆ ಏನಾದರೂ ಮಾಡ್ಕೊಳ್ಳೋದು, ಸಾಯಂಕಾಲ ಏನಾದರೂ ಲೈಟಾಗಿ ಇರ್ತದೆ. ಮುಗ್ದ ಹೋದು ನೋಡ್ರಿ ತಾಲಿಪಟ್ಟು. ಇನ್ನು ಸರ್ವ್ ಮಾಡಿ ಹೆಂಗಾಗ್ಯಾವ ಅಂತ ಹೇಳಬೇಕಲ್ರಿ. ಅದಕ್ಕೆ ಒಂದಿಷ್ಟು ಪುಟಾಣಿ ಪುಡಿ, ಚಟ್ನಿ, ಅದರೊಳಗೆ ಸ್ವಲ್ಪ ನೀರು ಹಾಕಿ ಕಲಸಿನಿ. ಮೊಸರು ಹಾಕಿ ಕಲಸಿದ್ರು ನಡೀತದ ನೋಡ್ರಿ. ಅದನ್ನು ಅದ್ರ ಮೇಲೆ ಒಣ ಮೆಣಸಿನ್ಕಾಯಿ ಒಗ್ಗರಣೆ ಹಾಕಿದ್ರೆ ಇನ್ನೂ ಟೇಸ್ಟ್ ಆಗ್ತವೆ. ಒಂದೊಂದು ಸರಿ ಹೆಂಗೆ ಆಗ್ತದ್ರಿ, ಏನೋ ತಿಳಿದು ಮಾಡ್ಲಿಕ್ಕೆ ಹೋಗ್ತೀವಿ, ಎಷ್ಟು ರುಚಿಯಾಗಿರ್ತದೆ. ಅದೇ ಹೇಳ್ತೀನಲ್ರಿ, ನಾವು ಮನಸ್ಸಿನಿಂದ ಮಾಡಿದ ಕೆಲಸ ಯಾವತ್ತೂ ಸಕ್ಸಸ್ಸನ್ನು ಕೊಡ್ತದಂತ ಹೇಳಿ. ನೋಡ್ರಿ ಹೆಂಗಾಗ್ಯದ, ಒಂದು ಬೈಟ್ ನೋಡಿ ಹೆಂಗಾಗಿತ್ತು ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸ್ತಿರಲ್ಲ. ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡ್ಲಿಕ್ಕೆ ನಮ್ಮ ವಿಡಿಯೋಸ್ ಇಷ್ಟ ಆದರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತಿರಲ್ಲ. ಮತ್ತು ಇಲ್ಲಿ ಎಲ್ಲಿ ಬಂದೀವಿ ನಾವು ಅಂತ ಹೇಳಿ ಕೇಳ್ರಿ. ನಾನು ಮಧ್ಯಾಹ್ನ ಸ್ಕೂಲ್ ಮುಗಿಸ್ಕೊಂಡು ಮನಗೂಳಿಗೆ ಹೋದೆ ರೀ. ಅಲ್ಲೇ ನಮ್ಮ ಮೌಶಿ ಇರ್ತಾಳಲ್ರಿ, ಆಕೆ ಏನದ, ನಮ್ಮ ಮೌಶಿ ನೆಗೆಣ್ಣಿ ಮೊಮ್ಮಗಂದು ಮುಂಜ್ವಿತ್ರಿ. ಆಕಿ ಏನೇ ಫಂಕ್ಷನ್ ಮಾಡ್ಲ್ರಿ, ಒಟ್ಟ ಬಿಡಂಗಿಲ್ರಿ ನಮಗೆ. ಬಾ ಅಂತಾಳೆ. ಆಕಿಗೆ ಎಲ್ಲರೂ ಬಂದು ಬಳಗ ಎಲ್ಲರೂ ಬೇಕ್ರಿ. ಆಕಿದೊಂದು ದೊಡ್ಡ ಗುಣ ಅದು. ಹಾಗಾಗಿ ಸ್ಕೂಲ್ ಮುಗಿಸ್ಕೊಂಡು ಆ ಕಡೆ ಹೋದೆ ನಾನು. ಹೋಗಿ ಫಂಕ್ಷನ್ಗೆ ಅಟೆಂಡ್ ಆಗಿ, ಅಂದರೆ ಎಲ್ಲ ಫಂಕ್ಷನ್ ಮುಗಿದ ಮೇಲೇ ಹೋಗೀನಿ ರೀ. ನಿಮಗೆ ನೋಡಿದ್ರೇ ಅನ್ನಿಸ್ತದ, ಫಂಕ್ಷನ್ ಮುಗಿದ ಮೇಲೇ ಹೋಗೀನಿ. ಹೋಗಿ ಅಟೆಂಡ್ ಆಗಿ ಊಟ ಮಾಡಿಕೊಂಡು ವಾಪಸ್ ಬಂದೆ. ಬಂದ ಮೇಲೆ ಟ್ಯೂಷನ್ನು. ಹೀಗಾಗಿ ನಿನ್ನೆ ಹೋಲ್ ಡೇ ಒಂದು ನಿಮಿಷನೂ ಟೈಮ್ ಸಿಗಲಿಲ್ಲ ನೋಡ್ರಿ. ಹಾಗಾಗಿ ಇವತ್ತೇನದ, ನಿನ್ನೆ ಕೆಲಸಗಳೆಲ್ಲ ಇವತ್ತು ಉಳಿದ್ಬಿಟ್ಟಾವ ನೋಡ್ರಿ. ಆ ಟೈಪ್ ಆಗ್ಯದ.